ಬೋಧಿ ವೃಕ್ಷ, ಅಶ್ವತ್ಥ ವೃಕ್ಷ ಅಂತೆಲ್ಲ ಕರೆಸ್ಕೊಳ್ಳುವಂತಹ ಅರಳಿ ಮರ ಎಂದಿಗೂ ಬಾಡೋದಿಲ್ಲ. ಆ ವರ ಪಡೆಯೋದಕ್ಕೆ ಅರಳಿ ಮರ ಮಾಡಿದ್ದಾದರೂ ಏನು? ಪೌರಾಣಿಕ ಹಿನ್ನೆಲೆಯ ಪ್ರಕಾರ ರಾಮ ಲಕ್ಷ್ಮಣರು ವನವಾಸದಲ್ಲಿದ್ದಂತಹ ಕಾಲದಲ್ಲಿ ಅವರು ಬಿಹಾರದಲ್ಲಿರುವಂತಹ ಗಯಾ ಎಂಬ ಕ್ಷೇತ್ರಕ್ಕೆ ಬರ್ತಾರೆ. ರಾಮ ಲಕ್ಷ್ಮಣರಿಬ್ಬರು ಸೀತಾದೇವಿಯನ್ನು ಫಲ್ಗುಣಿ ನದಿಯ ದಂಡೆಯಲ್ಲಿ ಕೂರಿಸಿ ಅವರಿಬ್ಬರು ಕಾಡಿಗೆ ಹೋಗ್ತಾರೆ. ಇದಾದ ಸ್ವಲ್ಪ ಹೊತ್ತಿನಲ್ಲೇ ನದಿಯ ಒಳಗಿಂದ ಕೈಯೊಂದು ಹೊರಗೆ ಬರುತ್ತೆ. ಸೀತಾದೇವಿ ನನಗೆ ಹಸಿವಾಗ್ತಿದೆ ಅಂತ ಆ ಕೈಗಳು ಸೀತಾದೇವಿಯನ್ನು ಬೇಡ್ತಾ ಇರುತ್ತೆ. ಪದೇ ಪದೇ ಆ ಧ್ವನಿ ಮರುಕಳಿಸ್ತಾನೇ ಇರುತ್ತೆ. ಆ ಧ್ವನಿಯನ್ನು ಎಲ್ಲೋ ಕೇಳಿದ್ದೀನಲ್ಲ ಅಂತ ಸೀತಾದೇವಿಗೆ ಅರಿವಾಗುತ್ತೆ. ನಂತರ ಸೀತೆಗೆ ಗೊತ್ತಾಗುತ್ತೆ ಈ ಧ್ವನಿ ದಶರಥ ಮಹಾರಾಜರದ್ದೇ ಅಂತ. ನಂತರ ಸೀತೆಗೆ ಬೇರೆ ದಾರಿ ಇಲ್ಲದೆ ಮರಳಿನ ಉಂಡೆಯನ್ನು ಮಾಡಿ ಅದರಲ್ಲಿ ಅನ್ನವನ್ನು ಆಹ್ವಾನ ಮಾಡ್ತಾರೆ. ಆ ಅನ್ನದ ಉಂಡೆಗಳನ್ನು ನದಿಯಿಂದ ಮೇಲೆ ಬಂದ ಕೈಯೊಳಗಡೆ ಇಡ್ತಾರೆ. ನಂತರ ತನ್ನ ಕರ್ತವ್ಯಕ್ಕೆ ಐದು ಸಾಕ್ಷಿಗಳನ್ನು ಆಧಾರವಾಗಿ ಇಟ್ಕೊಳ್ತಾಳೆ. ಸೀತೆ ನೀಡಿದ ಆಹಾರದಿಂದ ದಶರಥ ಸಂತುಷ್ಟನಾಗ್ತಾನೆ. ಸೀತೆಗೆ ಆಶೀರ್ವದಿಸಿ ದಶರಥ ಮರೆ ಆಗ್ತಾರೆ. ಇತ್ತ ಕಾಡಿನಿಂದ ಮರಳಿ ಬಂದಂತಹ ರಾಮ ಲಕ್ಷ್ಮಣರಿಗೆ ಸೀತೆ ನಡೆದೆಲ್ಲ ಸಂಗತಿಯನ್ನು ವಿವರಿಸ್ತಾಳೆ. ರಾಮ ಲಕ್ಷ್ಮಣರಿಬ್ಬರಿಗೂ ಮೊದಲಿಗೆ ಸೀತೆಯ ಮಾತಿನ ಮೇಲೆ ಯಾವುದೇ ನಂಬಿಕೆ ಬರೋದಿಲ್ಲ. ಆಗ ಸೀತೆ ತಾನು ಮಾಡಿದ ಕೆಲಸಕ್ಕೆ ಫಲ್ಗುಣಿ ನದಿ, ತುಳಸಿ ಗಿಡ, ಹಾಗೆ ಹಸು, ಬ್ರಾಹ್ಮಣ ಮತ್ತು ಅರಳಿ ಮರವನ್ನೇ ಸಾಕ್ಷಿಯಾಗಿ ನೀಡ್ತಾಳೆ. ಆದರೆ ಸೀತೆಯ ಸಹಾಯಕ್ಕೆ ಅರಳಿ ಮರದ ಹೊರತಾಗಿ ಮತ್ಯಾರೂ ಬರೋದಿಲ್ಲ. ಅರಳಿ ಮರ ಮಾತ್ರ ಸಾಕ್ಷಿ ನುಡಿಯುತ್ತೆ. ರಾಮ ಲಕ್ಷ್ಮಣರಿಬ್ಬರೂ ಕೂಡ ಸೀತೆಯ ಕರ್ತವ್ಯ ಪ್ರಜ್ಞೆಯನ್ನು ಶ್ಲಾಘಿಸ್ತಾರೆ. ಆದರೆ ಸೀತೆ ತನ್ನ ಮಾತಿಗೆ ವಿರುದ್ಧವಾಗಿ ನಡೆದುಕೊಂಡಂತಹ ಫಲ್ಗುಣಿ ನದಿ, ಹಸು, ಬ್ರಾಹ್ಮಣ ಮತ್ತು ತುಳಸಿ ಗಿಡಕ್ಕೆ ಶಾಪ ಕೊಡ್ತಾಳೆ. ಫಲ್ಗುಣಿ ನದಿ ಮಳೆಗಾಲದಲ್ಲೂ ಸಹ ಬರಿದಾಗಲಿ. ಹೇ ಬ್ರಾಹ್ಮಣ, ನೀನು ಸತ್ಯ ಹೇಳದೆ ನನಗೆ ಮೋಸ ಮಾಡಿದ ಕಾರಣದಿಂದ ನೀನು ಈ ಕ್ಷೇತ್ರದಲ್ಲೇ ಇದ್ದು ಬರುವ ಯಾತ್ರಿಕರನ್ನ ಪೀಡಿಸಿ ಬಂದ ಲಾಭದಿಂದ ಜೀವನ ನಡೆಸು. ಹಾಗೆ ಗೋಮಾತೆ, ನೀನು ಜಗವನ್ನು ಬೆಳಗಬೇಕಾದವಳು. ಆದರೆ ನೀನು ನನ್ನ ಮಾತಿಗೆ ಮೀರಿ ಲೋಭತನವನ್ನು ಮೆರೆದ ಕಾರಣ ನೀನು ಇಲ್ಲೇ ಇದ್ದು ಅದರ ಪಿಂಡವನ್ನು ತಿನ್ನುತ್ತಾ ಜೀವನ ಸಾಗಿಸು. ಹಾಗೆ ತುಳಸಿ, ನೀನು ಕೂಡ ಎಲ್ಲೆಂದರಲ್ಲಿ ಬೆಳೆಯುವಂತಾಗಲಿ ಅಂತ ಶಾಪ ನೀಡ್ತಾಳೆ. ಸತ್ಯ ನುಡಿದಂತಹ ಅರಳಿ ಮರಕ್ಕೆ ಸೀತಾಮಾತೆ ಆಶೀರ್ವದಿಸ್ತಾಳೆ. ಅಂದಿನಿಂದ ಅರಳಿ ಮರ ಬಾಡದೆ ಸದಾ ನಳನಳಿಸುತ್ತಿರುತ್ತೆ. ಈ ಕತೆ ನಿಮ್ಗಿಷ್ಟ ಆದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.